ನೈಟ್ ಬೇರೆ ಪಳ ಪಳ ಹೊಳಿತಿದ್ದೆ. ಹಿಂದ್ಗಡೆ ಅಪಾರ್ಟ್ಮೆಂಟಲ್ಲಿ ಒಣಗಾಕಿದ್ರು ಹೋಗಿ ಕತ್ಕೊ ಬನ್ನಲ್ಲ. ಈ ಥರ ಸ್ಟೋನ್ ವರ್ಕ್ ಎಲ್ಲ ಮಾಡಿದ್ದು ನಾನೇನೇ ಇದೆಲ್ಲ. ಮದುವೆ ಹೆಣ್ಣನ್ನು ಬಿಟ್ಟು ನನ್ನೇ ನೋಡ್ತಾ ಇರ್ಬೇಕು. ಚೆನ್ನಾಗಿಲ್ಲ, ಇದು ಬೇಡ ಇದು ಬೇಡ ಅಂದಿದ್ದನ್ನ ನಾನು ಕೊಟ್ರು. ನನ್ನ ಬ್ಲೌಸ್ಗೆ ಕಳ್ತನ ಮಾಡಕ್ ಮದುವೆ ಬಂದಿದ್ರೆ ಏನೋ ಯಾರೋ. ಇದು ಕದ್ದಿರೋ ಸೀರೆನೆ, ನೂರು ರೂಪಾಯಿ ಸೀರೆ, ಪೇಪರ್ ಥರ ಇರ್ತೈತೆ. ಎಸ್ಕೇಪ್ ಮಾಡಿದೆ, ನೆನಪಿಗೆ ಬೇಕಾಗಿತ್ತು ನನಗೆ. ಅಲ್ಲಿ ಒಂದೇ ಸಲ ದುಡ್ಡು ಕೊಟ್ಟು ನಾವು ತಗೊಳಕ್ಕಾಗ್ಲಿಲ್ಲ ಅಂದ್ರೆ ಫಸ್ಟ್ ಟೈಮ್ ಶಿವ ಕೊಡ್ಸಿದ್ದು ಇವಿಷ್ಟು ಸೀರೆಗಳಲ್ಲಿ ಇದೊಂದೇ ಸೀರೆ ಫ್ರೆಂಡ್ಸ್. ಇಲ್ಲೂ ಕುಚ್ಚಾಕಿದ್ದೀನಿ. ಈ ಸೀರೆ ನಿಂಗೆ ಚೆನ್ನಾಗಿ ಕಾಣಿಸ್ತೈತೆ ಚೆನ್ನಾಗಿ ಕಾಣಿಸ್ತೈತೆ ಅಂತ ಇದ್ರು. ಅವಾಗ ನಾಚಿಕೆನೇ ಆಗ್ತಾಯಿತ್ತು. ಇದ್ರಲ್ಲಿ ಬೇರೆ ಕೊಡ್ಸಿರೋದೇ ಜಾಸ್ತಿ ಐತೆ. ಎಂಟ್ನೂರು ರೂಪಾಯಿ ಫ್ರೆಂಡ್ಸ್ ಈ ಸೀರೆ. ಯಾಕಂದ್ರೆ ನಮ್ಗೆ ಹೊಲ್ಸ್ಕೊಳಕ್ಕಾಗಲ್ಲ ಅಷ್ಟು ಕಾಸು ಕೊಟ್ಟೆ, ಅದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಮೂವತ್ತೆರಡು ಇವೆಲ್ಲ ಮಡ್ಚಿಡಷ್ಟಲ್ಲಿ ಏನಕ್ಕಾದ್ರೂ ಸೀರೆ ಕಲೆಕ್ಷನ್ ವಿಡಿಯೋ ಮಾಡೋದು ಅನ್ಸ್ಬೇಕು ನನ್ಗೆ ಹಂಗ. ಆವಾಗ ಹಾಕೊಂಡಿದ್ದು. ಮತ್ತೆ ಇನ್ನೊಂದ್ಸಲ ನನ್ನ ತಂಗಿ ನಮ್ಮ ದೊಡ್ಡಮ್ಮನ ಮಗಳು ಊರಿಗೆ ಹೋದಾಗ ಹಾಕೊಂಡಿದ್ದೆ ಅಷ್ಟೇ. ಈ ಥರ ಬಾರ್ಡ್ರ್ ಐತೆ, ಇದು ಸೆರಗಿದು. ಅದು ಬಿಟ್ಟರೆ ಈ ಥರ ಪ್ಲೈನಾಗೇ ಐತೆ ಸೀರೆ ಪೂರ್ತಿ. ಬಾರ್ಡ್ರು ಸಿಂಪಲ್ ಆಗೈತೆ. ಇದು ಕಾಟನ್ದೆ. ಇದು ಸಹ ನಮ್ಮ ಮಾವನ ಮಗಳು ಬರ್ ಬ ಮದುವೆಗೆ ಅಂತ ತಗೊಂಡಿದ್ದು. ನೈಟು ರಿಸೆಪ್ ರಿಸೆಪ್ಷನ್ಗೆ ಇದು ಹಾಕೊಂಡಿದ್ದೆ. ಬೆಳಗ್ಗೆ ಧಾರೆ ಆರೂವರೆಗೆ ಐದುವರೆಗಿತ್ತು, ಅದಕ್ಕೆ ಇದನ್ನ ಹಾಕೊಂಡಿದ್ದೆ. ಇದು ಚೆನ್ನಾಗಿರ್ಲಿಲ್ಲ, ಇದು ಚೆನ್ನಾಗಿತ್ತು ಮದುವೆನಲ್ಲಿ. ಇದು ಕಾಟನ್ನೇ, ಆದರೆ ಸಖತ್ತಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್ ಅವತ್ತು ನನಗೆ. ನೈಟು ಬೇರೆ ಪಳ ಪಳ ಹೊಳಿತಿದ್ದೆ. ಸೀರೆ ಎಲ್ಲ ಹಿಂಗೆ ಇದೆ. ಇದು ಕಾಟನ್ನೇ. ನನಗೆ ಮೊದಲೆಲ್ಲ ಕಾಟನ್ನೇ ಜಾಸ್ತಿ ಇಷ್ಟ ಆಗ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ಕಾಟನ್ನೇ ತೆಗೆದಿಟ್ಕೊಂಡಿದ್ದೀನಿ. ಸೆರಗು ಈ ಥರ ಐತೆ, ಇದು ಸೆರಗು ಅಷ್ಟೇ. ಈ ಇದು ನಾನು ಬೇರೆಯವ್ರ ಕಡೆಯಿಂದ ಬಂದಿರೋದು. ಇದು ನಮ್ಮ ದೊಡ್ಡಮ್ಮನ ಮಗಳು ಬ ಮದುವೆ ಆಯಿತು ಫ್ರೆಂಡ್ಸ್, ಎರಡು ವರ್ಷದ ಹಿಂದೆ ಆಯಿತು. ಆಗ ನಮ್ಮ ದೊಡ್ಡಮ್ಮ ಬಂದು ಸೀರೆ ಕೊಟ್ಬಿಟ್ಟು ಮದುವೆ ಕರೆದ್ಬಿಟ್ಟು ಹೋಗಿದ್ರು. ಅವ್ರು ತೆಗ್ದಿದ್ದು ಸೀರೆ ಇದು. ಸಿಂಪಲ್ ಆಗಿದ್ರು ಚೆನ್ನಾಗೈತೆ ಸೀರೆ. ಸೆರಗು ಸೇಮ್ ಇದೇ ಥರನೇ ಐತೆ, ಎಕ್ಸ್ಟ್ರಾ ಡಿಸೈನ್ ಏನಿಲ್ಲ. ಬಾರ್ಡ್ರು ಈ ಥರ. ಹಂಗಾಗಿ ಈ ಸೀರೆನೂ ಸೈಡ್ ಗಿಡನ. ಇದು ನಮ್ಮ ದೊಡ್ಡಮ್ಮ ಕೊಡಿಸಿದ್ದು. ಓ, ಮದುವೆ ಬ್ಲೌಸ್ ಇಲ್ಲೇ ಬಂತು. ನಮ್ಮ ಮದುವೆ ಬ್ಲೌಸ್ ಫ್ರೆಂಡ್ಸ್ ಇದು. ಆ ಮದುವೆಗೆ ಅರ್ಜೆಂಟಾಗಿ ಸೀರೆ ತಗೊಂಡಿದ್ದಲ್ಲ, ಬೆಳಗ್ಗೆ ಮದುವೆ ಅಂದರೆ ರಾತ್ರಿ ತಗೊಂಡಿದ್ದು. ಅರ್ಜೆಂಟಾಗಿ ಬ್ಲೌಸ್ ಹೊಲ್ಸ್ಕೋಬೇಕಂದ್ರೆ ಆಗಲ್ಲ ಅಂದ್ಬಿಟ್ಟು ಈ ಥರ ಅದಕ್ಕೆ ಮ್ಯಾಚಿಂಗು, ಪಿಂಕಿಗೆ ಮ್ಯಾಚಿಂಗು ಇದು ತಗೊಂಡಿದ್ದು. ರೆಡಿಮೇಡ್ ಬ್ಲೌಸು ಸಖತ್ತಾಗೈತೆ ಕ್ವಾಲಿಟಿ ಫ್ರೆಂಡ್ಸ್. ಇದು ಕದ್ದಿರೋ ಸೀರೆ. ಅಪ್ಪ, ಇದು ಯಾರ ಸೀರೆ ಹೇಳು,
ಯಾರ್ದು?
ಯೋಚನೆ ಮಾಡು ಯಾರ್ದು ಅಂತ.
ಯಾರ್ದು?
ಅದೇ ಪಿ ಹಿಂದ್ಗಡೆ ಅಪಾರ್ಟ್ಮೆಂಟಲ್ಲಿ ಒಣಗಾಕಿದ್ರು ಹೋಗಿ ಕತ್ಕೊ ಬನ್ನಲ್ಲ, ಇದೇನೇ ಅದು ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ನಾನು ಕಳ್ತನ ಎಲ್ಲ ಕಲ್ತಿಲ್ಲ. ಇದು ಶಿವ ಅವ್ರ ಅಮ್ಮದು ಫ್ರೆಂಡ್ಸ್. ಒಂದ್ಸಲ ಏನೋ ಫಂಕ್ಷನ್ ಇತ್ತು ಇಲ್ಲಿ ಯಾರ್ದೋ ಅವ್ರ ರಿಲೇಷನ್ದು ಬಂದಿದ್ರು. ಆಗ ಇದನ್ನ ಬಿಚ್ಚಾಕ್ಬಿಟ್ಟು ಹೋದ್ರು. ಒಂದು ನಾಲ್ಕು ವರ್ಷದಿಂದ ಕೇಳ್ತಾವ್ರೆ, ಅದು ನನ್ನ ಸೀರೆ ಕಟ್ ಕಳ್ಸು ಕಟ್ ಕಳ್ಸೋದು, ನಾನು ಕಳ್ಸ್ಕೊಡ್ತಾ ಇಲ್ಲ. ಈ ಸೀರೆ ನಂಗೆ ಜಾಸ್ತಿ ಇಷ್ಟ ಆಯ್ತು. ತೂಕ ಇಲ್ಲ ಫ್ರೆಂಡ್ಸ್, ಒಂದು ಕಾಟನ್ನು ಕಾಟನ್ ಸಿಲ್ಕ್ ಅಂತಾರಲ್ಲ ಆ ಥರ ಐತೆ, ಸಾಫ್ಟ್ ಆಗೈತೆ, ತೂಕ ಅನ್ಸಲ್ಲ, ಸಖತ್ತ ಕಾಣಿಸ್ತಿದೆ ರೀಲ್ಸ್ಗೆಲ್ಲ. ಅದಕ್ಕೆ ಇದನ್ನ ಕೊಡ್ತಾ ಇಲ್ಲ. ಅವ್ರಮ್ಮ ಸೀರೆ ಇದು. ಈ ಥರ ಕುಚ್ಚಾಕ್ಸ್ತವ್ರೆ. ನಾನು ಒಂದು ಸೀರೆಗೂ ಕುಚ್ಚಾಕ್ಸಿಲ್ಲ ನೋಡಿ ಫ್ರೆಂಡ್ಸ್, ಅಜ್ಜಿ ಕುಚ್ಚಾಕ್ಸ್ಕೊಂಡವ್ರೆ ಶಿವ ಅವರಮ್ಮ. ಇದು ಸೆರಗು ಇದು ಬಾರ್ಡ್ರು ಸಿಂಪಲ್ ಆಗಿದ್ರು ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಲುಕ್ಕು ಈ ಸೀರೆಲಿ. ನನಗೆ ಒಂದ್ಸಲ ಉಟ್ಕೊತೀನಿ, ಒಂದು ರೀಲ್ಸ್ಗೆಲ್ಲ ಉಟ್ಕೊಂಡಿದ್ದೀನಿ, ಆದರೂ ಉಟ್ಕೊಳ್ತೀನಿ ಫ್ರೆಂಡ್ಸ್. ಇದು ಕಾಟನ್ನು, ಇದು ಹಳೆ ಸೀರೆನೇ, ಇದು ಬೇರೆಯವ್ರು ಕೊಟ್ಟಿರೋದು. ಅವ್ರಿಗೆ ಬ್ಲೌಸ್ ಟೈಟ್ ಆಯಿತು ಅಂತ ರಿಲೇಷನಲ್ಲೇನೆ, ಹಂಗಾಗಿ ಇಷ್ಟೇ. ಈ ಪೂರ್ತಿ ಸೀರೆ ಪೂರ್ತಿ ಹಿಂಗೆ ಐತೆ ಅದು, ಅದಕ್ಕೆ ತೋರಿಸ್ತಾ ಇಲ್ಲ ಓಪನ್ ಮಾಡಿ. ಮತ್ತು ಇದು ಇದು ಮದುವೆ ಆದಮೇಲೆ ಬೇರೆಯವ್ರೆ ಕೊಡ್ಸಿರೋದು. ಬೇರೆಯವ್ರಂದ್ರೆ ರಿಲೇಷನ್ನಲ್ಲೇ ಹೇಳ್ತೀನಿ ಫ್ರೆಂಡ್ಸ್, ಇವ್ರಿವ್ರೆ ಅಂತ ಹೇಳಲ್ಲ, ಬೇರೆಯವ್ರಂದ್ರೆ ರಿಲೇಷನ್ನಲ್ಲೇ ಅವ್ರು ಕೊಡ್ಸಿರೋದು ಈ ಸೀರೆ. ಇದನ್ನ ಒಂದೇ ಸಲ ಹಾಕೊಂಡು ಹೋಗಿದ್ದು, ಅದೇನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಇಟ್ಟಿರೋ ಜಾಗದಲ್ಲೇ ಇಟ್ಟಿದ್ದೀನಿ. ಆದ್ರೆ ಕಲರ್ ಎಲ್ಲ ಆಟೋಮೆಟಿಕ್ ಆಗಿ ಕಲರ್ ಎಲ್ಲ ಅಲ್ಲಲ್ಲಲ್ಲೇ ಡೌನ್ ಆಗ್ತೈತೆ, ಅದೇನಂತ ನನಗೆ ಸೀರೆ ಬಗ್ಗೆ ಅರ್ಥನೇ ಆಗ್ತಾ ಇಲ್ಲ, ಹಾಗಾಗಿ ಹಿಂಗೆ ಇಟ್ಟಿದ್ದೀನಿ. ಒಂದೇ ಸಲ ನನ್ನ ಫ್ರೆಂಡ್ ಅವ್ರ ಅಕ್ಕನ ಮದುವೆ ಆಯಿತು, ಅವಾಗ ಹಾಕೊಂಡು ಹೋಗಿದ್ವಿ, ಅಲ್ಲಿಗೆ ಹಾಕೊಂಡು ಹೋಗಿದ್ದು. ಸೆರಗ್ ನೋಡಿ ಹಿಂಗಿದೆ. ನನ್ನ ಹತ್ರ ಇರೋದ್ರಲ್ಲಿ ಸ್ವಲ್ಪ ಚೆನ್ನಾಗಿರೋ ಗ್ರ್ಯಾಂಡ್ ಲುಕ್ ಸೀರೆ ಅಂದ್ರೆ ಇದೇನೇನೆ. ತೂಕನೂ ಅಷ್ಟೇ ಸಖತ್ತಾಗೈತೆ ಫ್ರೆಂಡ್ಸ್, ಇದು ಒಂದು ಮೂರು ಕೆ ಜಿ ತೂಕ ಐತೆ. ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ, ಇದೆಲ್ಲ ಯಾಕೆ ಹಿಂಗೆ ಬಿಡಿಸ್ತಾ ಇದ್ದೀನಿ ಅಂದರೆ ಸುಮ್ಮನೆ ಇರ್ಲಾರ್ದೆ ತೋರಿಸ್ತೀನಿ ರೀ ಫ್ರೆಂಡ್ಸ್. ಇಲ್ಲಿ ಬಂದ ಹೊಸ್ತ್ರಲ್ಲಿ ಒಂದೊಂದು ಕೆಲಸ ಮಾಡಿಲ್ಲ ಫ್ರೆಂಡ್ಸ್ ನಾನು. ಕುಚ್ಚಾಕೋದು ಕಲಿತೆ, ಮತ್ತೆ ಈ ಥರ ಸ್ಟೋನ್ ವರ್ಕ್ ಎಲ್ಲ ಮನೇಲಿ ಕಲ್ತಿದ್ದು ನೋಡಿಲಿ. ಈ ಥರ ಸ್ಟೋನ್ ವರ್ಕ್ ಎಲ್ಲ ಮಾಡಿದ್ದು ನಾನೇನೆ ಇದೆಲ್ಲ ನೋಡಿ. ಈ ಥರ ಈ ಥರ ಎಲ್ಲ ಸ್ಟೋನ್ ವರ್ಕ್ ಎಲ್ಲ ಮಾಡಿದೆ. ಇಲ್ಲಿ ತನಕ ಮಾಡಿದೆ ಅಷ್ಟು, ಇಲ್ಲಿಂದ ಇಲ್ಲಿವರೆಗೂ ಸಾಕಾಯ್ತು. ಆಮೇಲೆ ಬಿಟ್ಟೆ ಬಿಟ್ಟೆ. ಸೀರೆ ಪೂರ್ತಿ ಸಣ್ಣ ಸಣ್ಣ ಹೂಗೆಲ್ಲ ಸ್ಟೋನ್ ವರ್ಕ್ ಮಾಡ್ಬೇಕಂದ್ರೆ ಕಷ್ಟ ಅಂದ್ಬಿಟ್ಟು ಬಿಟ್ಟೆ. ಸಖತ್ತಾಗಿ ಕಾಣಿಸ್ತಿದೆ ಫ್ರೆಂಡ್ಸ್, ಫುಲ್ ಸ್ಟೋನ್ ವರ್ಕ್ ಮಾಡಿಬಿಟ್ರೆ ನೈಟ್ ಫಂಕ್ಷನ್ಗೆ ಹಾಕೊಂಡೋದ್ರೆ ಪಳ ಪಳ. ಮದುವೆ ಹೆಣ್ಣನ್ನು ಬಿಟ್ಟು ನನ್ನೇ ನೋಡ್ತಾ ಇರಬೇಕು, ಅದಕ್ಕೆ ನಾನು ಹಾಕ್ಕೊಂಡೋಗಲ್ಲ. ಒಂದು ಹೆಣ್ಣಿನ ಜೀವನ ಹಾಳಾಗೋದು ಬೇಡ ಅಂತ. ಈ ಸೀರೆ ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಆದರೂ ಹೇಳ್ತೀನಿ. ಒಂದು ಸ್ವಲ್ಪ ಜಾಸ್ತಿ ವರ್ಷಗಳ ಹಿಂದಿನ ಸ್ಟೋರಿನೇ ಐತೆ ಈ ಸೀರೆಗೆ. ಮದ್ದೂರಮ್ಮನ ಜಾತ್ರೆ ಟೈಮಲ್ಲಿ ಅಂತಲೇ ಅಂದ್ಕೊಳ್ತೀನಿ. ಸೀರೆ ಎಲ್ಲ ನಾನು ರಿಲೇಷನ್ಸ್ ಮದುವೆಗೆ ಹೋಗಿದ್ದೆ. ಸೀರೆ ಎಲ್ಲ ಅವರು ತಗೊಂಡ್ರು. ಲಾಸ್ಟಲ್ಲಿ ಅವ್ರು ಸೆಲೆಕ್ಟ್ ಮಾಡಿಕೊಂಡ್ರು, ಚೆನ್ನ ಚೆನ್ನಾಗಿರೋ ಸೀರೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ರು. ಕೊನೆದಾಗಿ ಮಿಕ್ಕಿದ್ದು ಎಲ್ಲರೂ ಇದು ಚೆನ್ನಾಗಿಲ್ಲ, ಇದು ಬೇಡ ಇದು ಬೇಡ ಅಂದಿದ್ದನ್ನ ನಾನು ಕೊಟ್ಟರು. ಅದಕ್ಕೆ ಈ ಸೀರೆನ ಇಷ್ಟಪಡಲ್ಲ ನಾನು, ಹಾಕ್ಕೊಳ್ಳೋದಿಲ್ಲ. ಒಂದ್ಸಲ ಹಾಕ್ಕೊಂಡು ಹೋಗಿದ್ದೆ ನಮ್ಮ ಅಕ್ಕನ ಮದುವೆಗೆ, ನಮ್ಮ ದೊಡ್ಡಪ್ಪನ ಮಗಳ ಮದುವೆಗೆ ಹಾಕ್ಕೊಂಡಿದ್ದೆ ಅಷ್ಟೇ. ಆ ಮದುವೆನಲ್ಲೇ ಬ್ಲೌಸ್ ಕಳ್ತನ ಆಯಿತು. ನನ್ನ ಬ್ಲೌಸ್ಗೆ ಕಳ್ತನ ಮಾಡಕ್ಕೆ ಮದುವೆ ಬಂದಿದ್ರೆ ಏನೋ ಯಾರೋ ಗೊತ್ತಿಲ್ಲ, ಮಿಸ್ ಆಯ್ತು. ಹಂಗಾಗಿ ಸೀರೆ ಹಂಗೈತೆ. ಇದನ್ನ ನನ್ನ ಲೈಫಲ್ಲಿ ಹಾಕೊಳ್ಳಲ್ಲ, ಸುಮ್ಮನೆ ಇಟ್ಟಿರ್ತೀನಿ ನೆನಪಿಗೆ ಅಷ್ಟೇ. ಅಷ್ಟೇನಾ ಗ್ರ್ಯಾಂಡ್ ಸೀರೆಗಳು ನನ್ನ ಹತ್ರ. ಇದು ಬೇರೆಯವ್ರು ಕೊಡ್ಸಿರೋದೆ. ಇದು ನನಗೆ ಜಾಸ್ತಿ ಇಷ್ಟ ಆಯ್ತು ಫ್ರೆಂಡ್ಸ್. ಈಗ ಒಂದೇ ಒಂದು ಒಂದು ವರ್ಷ ಎರಡು ವರ್ಷ ಒಂದೂವರೆ ವರ್ಷದ ಹಿಂದೆ ಇದು ಫುಲ್ಲು ಟ್ರೆಂಡಿಂಗಲ್ಲಿತ್ತು ಸೀರೆ. ಎಲ್ಲಿ ನೋಡಿದ್ರು ಇದೆ, ರೀಲ್ಸ್ಗಳಲ್ಲೆಲ್ಲ ಇದೇನೇನೆ. ಲಂಗ ಬ್ಲೌಸ್ ಹೊಲ್ಸಿ ದಾವಣಿ ಹೊಲ್ಸ್ಕೊಂಡಿದ್ರಲ್ಲೆಲ್ಲ ಹಾಕೊಳ್ತಾ ಇದ್ರು, ಸಖತ್ತಾಗಿತ್ತು. ಬೇರೆಯವ್ರಿಗೆ ತಗೊಟ್ಟಿದ್ದು, ಇದು ಚೆನ್ನಾಗೈತೆ.
ಸ್ವಲ್ಪ ಭಾರ ಐತೆ ಅಷ್ಟೇ. ಈ ಸೆರಗೆಲ್ಲ ಈ ಥರ ಐತೆ, ಒಂಥರ ಬಾರ್ಡ್ರ್ ಸೀರೆ ಥರನೇ ಐತೆ, ಆದರೆ ಬಾರ್ಡ್ರ್ ಎಲ್ಲ ಚೆನ್ನಾಗೈತೆ. ಮತ್ತೆ ಈ ಥರ ದೊಡ್ಡ ಬಾರ್ಡ್ರ್ ಸೀರೆಗಳು ಸಖತ್ ಇಷ್ಟ ಫ್ರೆಂಡ್ಸ್ ನನಗೆ. ಇದೊಂದೇ ಇರೋದು, ತಗೋಬೇಕು. ಚೆನ್ನಾಗಿದೆ ಸೀರೆ ಫ್ರೆಂಡ್ಸ್. ಇದು ಕದ್ದಿರೋ ಸೀರೆನೆ. ಇದು ಓಪನ್ ಮಾಡೋ ತೋರ್ಸೋದೇ ಬೇಡ. ಇಲ್ಲಿ ಸೆರಗಲ್ ಕುಚ್ಚೈತೆ, ಮತ್ತೆ ಸೀರೆ ಪೂರ್ತಿ ಈ ಥರ plain stone work full full ಈ ಥರ ಐತೆ. ಇದು ಶಿವ ಅವ್ರ ಅಮ್ಮದು. ಒಂದ್ ಐದ್ ಸೀರೆ ಕಟ್ ಕಳ್ಸಿದ್ರು ಅವರು ಸ್ಟಾಕ್ ಇಟ್ಕೊಂಡು, ಅಂದ್ರೆ ಅವ್ರ ರಿಲೇಷನ್ ಮದ್ವೆಗಳಿಗೆ ಅದಕ್ಕೆ ಇದಕ್ಕೆ ತೆಗಿತಾರೆ, ಮತ್ತೆ ಅವ್ರು ತಗೊಂಡಿದ್ದೆಲ್ಲ ಕಟ್ ಕಳ್ಸಿದ್ರು, ಇಲ್ಲಿ ಹೊಲ್ಸ್ಬಿಟ್ಟು ಕಟ್ ಕಳ್ಸು ಅಂತ. ಆಮೇಲೆ ಎಲ್ಲ ಸೀರೆ ನೋಡಿದೆ, ಅಜ್ಜಿ ಸೀರೆ ತರ ಇತ್ತು. ಇದೊಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಇವ್ ಅವ್ರಿಗೆ ಇದನ್ನ ಹೊಲ್ಸ್ಕೊಟ್ರು ಗಲೀಜ್ ಮಾಡ್ಬಿಡ್ತಾರೆ ಬೇಗ. ಆ ಸಗಣಿಯಲ್ಲೆಲ್ಲ ಓಡಾಡ್ತಾರಲ್ಲ, ಒಂದು ಸಲ ಹಾಕೊಂಡು ಬಿಚ್ಚಾಕಿದ್ರೆ ಅವ್ರು ಫುಲ್ ಸಗಣಿ ಆಗ್ಬಿಡ್ತೈತೆ, ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ನನಗೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ನಾನು ಎತ್ಕೊಂಡೆ. ಹೇಳೇ ಇಲ್ಲ ಇನ್ನೂ ಇದುವರೆಗೂ ಅದನ್ನ. ಅವ್ರು ಮರ್ತೋಗ್ಬಿಟ್ಟವ್ರೆ ಈ ಸೀರೆ ಇರೋದು. ಯಾಕಂದ್ರೆ ಐದು ಸೀರೆ ಕೊಟ್ಟಿದ್ರ ಹೊಲ್ಸಕ್ಕೆ, ಅದನ್ನ ನಾನು ಆರು ತಿಂಗಳು ಆದ್ಮೇಲೆ ಹೊಲ್ಸಿ ಕೊಟ್ಟೆ, ಹಂಗಾಗಿ ಮರ್ತ್ಬಿಟ್ಟವ್ರೆ, ಹೇಳಕ್ ಹೋಗಲ್ಲ. ಅದು ಕದ್ದಿರೋ ಸೀರೆನಾ ಫ್ರೆಂಡ್ಸ್. ಇದು ಇದು ಓಪನ್ ಮಾಡಿ ತೋರ್ಸಂಗಿಲ್ಲ, ರೀಲ್ಸಲ್ಲೆಲ್ಲ ನೋಡಿರ್ತೀರ ನೀವು. ಇದು ಸಾಫ್ಟ್ ಹಂಗ್ ಸ್ಮೂತ್ ಆಗಿ ಇರ್ತೈತೆ, ವೆಯ್ಟ್ ಇಲ್ಲ. ಇದು ನರ್ಸರಿ ಓನರಮ್ಮ ಓನರಮ್ಮ ಅವರು ನಾನು ಇಲ್ಲಿ ಬಂದು ಅಷ್ಟರಲ್ಲಿ ಆಯ್ತು ಪೂಜೆ ಮಾಡ್ತಾರಲ್ಲ ಫ್ರೆಂಡ್ಸ್, ಅವಾಗ ಅರ್ಶಿನ ಕುಂಕುಮ ಕೊಟ್ಟಿದ್ದು. ಸಿಂಪಲ್ ಆಗಿದ್ರು ಸಾಫ್ಟ್ ಆಗೈತೆ, ಚೆನ್ನಾಗೈತೆ, ವೆಯ್ಟ್ಲೆಸ್ಸು ಫ್ರೆಂಡ್ಸ್. ಇದು ನೀವು ನಂಬಲ್ಲ, ನೂರು ರೂಪಾಯಿ ಸೀರೆ. ಶಿವ ಅವ್ರು ಇರ್ಬೇಕಾದ್ರೆ ನಾನು ಕೆಲ್ಸಕ್ಕೆ ಸೇರ್ಕೊಂಡು ಅಷ್ಟರಲ್ಲಿ ಬಟ್ಟೆಗಳಿರ್ಲಿಲ್ಲ ಆಗ ನನ್ನ ಹತ್ರ. ಆಗ ಸೀರೆಗಳು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ಸೀರೆಗಳು ಹಾಕೊಂಡು ಹೋಗೋಣ ಒಂದು ಸ್ವಲ್ಪ ಅಂದ್ಬಿಟ್ಟು ಹೋದೆ. ಒಂದು ಅಂಗಡಿ ಅಲ್ಲ ಅದು, ಹೋಲ್ಸೇಲ್ ಶಾಪ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಬರೀ ನೂರು ರೂಪಾಯಿ ಯಾವುದೇ dress ಆಗಲಿ ಟಾಪ್ ಆಗಲಿ, ಒಂದೊಂದು ಒಂದು ಟಾಪು ಒಂದು ಪ್ಯಾಂಟು ಟೀ ಶರ್ಟ್ಗಳು ಏನೇ ಆಗಲಿ ಬರೀ ನೂರು ನೂರು ರೂಪಾಯಿ ಇತ್ತು. ಆವಾಗ ಒಂದು ಆರು ವರ್ಷದ ಹಿಂದೆ ಆವಾಗ ಆವಾಗ ಹೋದ್ನಾ, ಯಾವುದು ಇಷ್ಟ ಆಗಲಿಲ್ಲ. ಅಂದ್ರೆ ಚೆನ್ನಾಗಿರ್ತವೆ ಡ್ರೆಸ್ಗಳಲ್ಲಿ, ಕ್ವಾಲಿಟಿ ಚೆನ್ನಾಗಿರಲ್ಲ, ಒಂದ್ಸಲ ಹಾಕೊಂಡು ಬಿಡ್ಬೋದು ಅಷ್ಟೇ, ಆ ಥರ ಇದ್ವು. ಈ ಸೀರೆ ಮಾತ್ರ ಜಾಸ್ತಿ ಇಷ್ಟ ಆಯ್ತು, ಚೆನ್ನಾಗೈತೆ. ಇದು ರೀಲ್ಸ್ ಎಲ್ಲ ಹಾಕೊಂಡಿದ್ದೆ ಮೊನ್ನೆ, ಸಖತ್ತಾಗೈತೆ ಅಂತ ಹೇಳಿದ್ರಿ ಎಲ್ರು. ಇದೇ ನೂರು ರೂಪಾಯಿ ಸೀರೆ ಫ್ರೆಂಡ್ಸ್, ಸಾಫ್ಟ್ ಆಗೈತೆ. ಇದು ಸಿಲ್ಕ್ ಸ್ಯಾರಿ ಅಂತ ಅನ್ಕೊಳ್ತೀನಿ, ಜಾರೋ ಥರ ಐತೆ ಇರ್ತೈತಲ್ಲ ಫ್ರೆಂಡ್ಸ್ ಆ ಸೀರೆ ಇದು. ಇದೆ ಬಾರ್ಡ್ರ್ ಎಲ್ಲ ಐತೆ. ಇದು ಮಾಮೂಲಿ ಫ್ರೆಂಡ್ಸ್ ಪ್ಲೇನು ಎಲ್ಲ ಹಿಂಗೆ ಐತೆ. ಇದು ಓಂ ಶಕ್ತಿ ಸೀರೆ, ಎರಡು ವರ್ಷ ಓಂ ಶಕ್ತಿ ಮಾಲೆ ಹಾಕೊಂಡು ಹೋಗಿದ್ದೆ, ಆವಾಗ ತಗೊಂಡಿದ್ದು. ಇದು ಅಷ್ಟೇ, ಇದು ಮಾಲೆ ಹಾಕೊಂಡು ಹೋದಾಗ ಅಲ್ಲೇ ತಗೊಂಡಿದ್ದು ಫ್ರೆಂಡ್ಸ್, ತಮಿಳ್ನಾಡಲ್ಲಿ ದೇವಸ್ಥಾನದ ಹತ್ರನೇ ತಗೊಂಡಿದ್ದು. ಸೇಮ್ ಇದು ಪೂರ್ತಿ ಸೀರೆ ಪೂರ್ತಿ ಹಿಂಗೆ ಐತೆ. ಇದು ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತಗೊಂಡಿದ್ದು. ಇದು ಆವಾಗ ನಮ್ಮ ಮದುವೆ ದೋಸ್ತರ ಈ ಫುಲ್ ಈ ಸೀರೆ ಫುಲ್ ಟ್ರೆಂಡಿಂಗ್ ಫ್ರೆಂಡ್ಸ್, ಎಲ್ಲಿ ನೋಡಿದ್ರು ಈ ಸೀರೆನೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಇಷ್ಟಪಟ್ಟು ತಗೊಂಡಿದ್ದು ನಾನು. ಇದಷ್ಟೇ ಫ್ರೆಂಡ್ಸ್, ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇಷ್ಟಪಟ್ಟು ತಗೊಂಡಿದ್ದು. ಈ ಥರ ಬಾರ್ಡ್ರ್ ಐತೆ, ಈ ಥರ ದೊಡ್ಡ ದೊಡ್ಡ ರೋಸು. ಈ ಕಲರ್ ನನಗೆ ಸೆಟ್ ಆಗಲ್ಲ ಬ್ಲ್ಯಾಕ್ ಆಗಿರೋರಿಗೆ, ಆದರೂ ಇದು ಚೆನ್ನಾಗಿತ್ತು ಕಲರ್ ಅಂದ್ಬಿಟ್ಟು ತಗೊಂಡೆ. ಸೆರಗಿದೆ ನೆನೆ. ಇನ್ನು ಸೀರೆ ಪೂರ್ತಿ ಇದೆ, ರೋಸ್ಗಳು ಅದು ಇದು ಐತೆ. ಬೇರೆಯವರೇ ಕೊಟ್ಟಿದ್ದು ಅರ್ಶಿನ ಕುಂಕುಮಕ್ಕೆ. ಸಾಫ್ಟ್ ಆಗೈತೆ, ಇದು ಚೆನ್ನಾಗೈತೆ.
ಈ ಥರ ಬಾರ್ಡ್ರು. ಇದೆಲ್ಲ ಯಾಕೆ ಹಾಕ್ಕೊಳ್ಳಲ್ಲ ಅಂದರೆ ಫ್ರೆಂಡ್ಸ್, ಆಗ ತಗೊಂಡಿದ್ದಲ್ಲ ಇವೆಲ್ಲ ಕೊಟ್ಟಿದ್ದು ಮತ್ತೆ ತಗೊಂಡಿದ್ದು ಹೊಲ್ಸಿದ್ದೆಲ್ಲ, ಆಗ ಜಾಸ್ತಿ ಸಣ್ಣ ಇದೆ ನನ್ನ. ಈಗ ಆ ಬ್ಲೌಸ್ಗಳು ಯಾವುದೂ ಆಗಲ್ಲ ನನಗೆ. ಸೀರೆ ಆಗ ಎಲ್ಲಿ ನೋಡಿದ್ರು ಇದೇ ಸೀರೆನೇ ಇರ್ತಿತ್ತು, ಚೆನ್ನಾಗಿರ್ತಿತ್ತು. ನಾನು ಅನ್ಕೊಳ್ತಿದ್ದೆ ನಾನು ಯಾವಾಗ ತಗೊಳ್ತೀನಿ. ಅವಾಗ ಜಾಸ್ತಿ ಅಂದರೆ ಸಾವಿರದ ಇನ್ನೂರ ಏನೋ ಇತ್ತು ಅವಾಗ, ನನಗೆ ಅದು ಜಾಸ್ತಿ ಅನಿಸ್ತೈತಿ. ಇವಾಗಲೂ ಜಾಸ್ತಿನೇ. ಅವಾಗ ಬಿಡು ತಗೊಳಕ್ಕಾಗಲ್ಲ ನಾನು ಅಂತೆಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ಒಂದ್ಸಲ ನಾನು ತಗೊಂಡಿಲ್ಲ, ಅರ್ಶಿನ ಕುಂಕುಮಕ್ಕೆ ರಿಲೇಷನಲ್ಲಿ ಕೊಟ್ಟಿದ್ದು. ಆದರೆ ಏನಂದರೆ ಫ್ರೆಂಡ್ಸ್, ಇದು ಉಟ್ಕೊಳಕ್ಕಾಗಲ್ಲ ಇನ್ನು. ಯಾಕಂದರೆ ಇದ್ರೊಳಗೇನೆ ಒಂದು ಇದು ಸ್ಯಾರಿ ಪೆಟಿಕೋಟ್ ಬರುತ್ತಲ್ಲ, ಅದು ಪೀಸ್ ಬರುತ್ತೆ, ಮಿಣ ಮಿಣ ಅಂತ ಹೊಳಿತಾ ಇರುತ್ತೆ. ಅದು ಹಾಕ್ಕೊಂಡೇ ಸೀರೆ ಹಾಕೋಬೇಕು. ಮಾಮೂಲಿ ನಮ್ಮದು ಸ್ಯಾರಿ ಪೆಟಿಕೋಟ್ ಹಾಕೊಂಡ್ರೆ ಫುಲ್ ಓಪನ್ ಆಗಿ ಕಾಣಿಸ್ತೈತೆ, ಚೆನ್ನಾಗಿ ಕಾಣಿಸಲ್ಲ. ಆ ಸ್ಯಾರಿ ಪೆಟಿಕೋಟು ಅದು ಎಲ್ಲೋ ಮಿಸ್ ಆಗಿ ಹೋಗ್ಬಿಟ್ಟೈತೆ, ಹಂಗಾಗಿ ಇದು ಹಾಕ್ಕೊಳಕ್ಕಾಗಲ್ಲ. ನಾನೇನು ಅನ್ಕೊಂಡಿದ್ದೀನಿ ಅಂದರೆ ಫ್ರೆಂಡ್ಸ್, ಮುಂದೆ ಯಾವಾಗಲಾದರೂ ಲೆಹಂಗಾ ಹೊಲ್ಸೋಣ ಇದರಲ್ಲಿ ಅಂತ ಪ್ಲಾನ್ ಮಾಡಿಟ್ಟಿದ್ದೀನಿ. ಯಾವಾಗ ಹೊಲಿಸ್ತೀನೋ ಗೊತ್ತಿಲ್ಲ. ಇದು ಏನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಕಾಟನ್ ಅಲ್ಲ ಸಿಲ್ಕು ಅಲ್ಲ, ಒಂಥರ ಸ್ಮೂತ್ ಆಗಿರುತ್ತೆ. ಸೀರೆಗಳ ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ, ಸಾರಿ. ಕಾಟನ್ ಮಾತ್ರ ಗೊತ್ತು, ಸಿಲ್ಕ್ ಮಾತ್ರ ಗೊತ್ತು. ಇದು ಇದೊಂಥರ ಸೀರೆ ಫ್ರೆಂಡ್ಸ್. ಇದು ಬೇರೆಯವ್ರ ಅರ್ಶಿನ ಕುಂಕುಮ ಕೊಟ್ಟಿರೋದೇನೆ. ಚೆನ್ನಾಗಿದೆ ಸೀರೆ, ವೆಯ್ಟ್ಲೆಸ್ಸು, ತೂಕ ಇಲ್ಲ, ಒಂದು ಸ್ವಲ್ಪ ಪೇಪರ್ ಥರ ಇರ್ತೈತೆ ನೋಡಿ. ಈ ಥರ ಡಿಸೈನ್ ಐತೆ ಸೆರಗ್ ಇಷ್ಟೇ ಡಿಸ್ ಈ ಥರ ಡಿಸೈನ್ ಐತೆ. ಈ ಕಲರ್ ನನಗೆ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್. ಬಾರ್ಡ್ರ್ ಈ ಥರ ಐತೆ, ಈ ಥರ ಸೆರಗು ಬಾರ್ಡ್ರು, ಸೀರೆ ಪೂರ್ತಿ ಈ ಥರ ಐತೆ. ಇದೊಂಥರ ಹಾಕೊಂಡ್ರೆ ಗ್ರ್ಯಾಂಡ್ ಲುಕ್ ಕೊಡ್ತೈತೆ ಫ್ರೆಂಡ್ಸ್, ಓವರ್ ಆಗಿರಲ್ಲ, ಒಂಥರ ಜಾಸ್ತಿ ಕಲರ್ಸ್ ಇರಲ್ಲ. ಈ ಥರ ಸೀರೆಗಳು ಹಾಕೊಂಡ್ರೆ ಚೆನ್ನಾಗಿರ್ತೈತೆ. ಇದು ಮಾಮೂಲಿ ಫ್ರೆಂಡ್ಸ್, ಇದು ಚಿಕ್ಕ ವಯಸ್ಸಿಂದ ನಮ್ಮ ಮನೇಲೆ ಹಾಕೊಳ್ತಿದ್ರು, ಅದನ್ನ ನೋಡಿ ಒಂದ್ಸಲ ಎಸ್ಕೇಪ್ ಮಾಡಿದೆ, ನೆನಪಿಗೆ ಬೇಕಾಗಿತ್ತು ನನಗೆ, ಹಂಗಾಗಿ ಸೀರೆ ಸೆರಗು ಎಲ್ಲ ಸೇಮ್ ಇದೇ ಥರ ಐತೆ. ನಾನು ಫ್ಯಾಕ್ಟ್ರಿಗೆ ಹೋಗ್ತಿದ್ದೆ, ಅಗರಬತ್ತಿ ಫ್ಯಾಕ್ಟ್ರಿಲಿ ಕೆಲಸ ಮಾಡಿದ್ದೀನಿ ಒಂದೆರಡು ವರ್ಷ. ಅಲ್ಲಿ ಫ್ಯಾಕ್ಟ್ರಿಗೆ ಹೋದಾಗ ಅಲ್ಲಿ ಹೆಂಗಂದ್ರೆ, ಸ್ಟಾರ್ಟಿಂಗ್ ಕೆಲ್ಸಕ್ಕೆ ಸೇರ್ಕೊಂಡಾಗ ನಮ್ಮ ಹತ್ರ ಬಟ್ಟೆಗಳಿರಲಿಲ್ಲ ಜಾಸ್ತಿ, ಒಂದೆರಡು dress ಡೈಲಿ ಬಿಟ್ಟು ಡೈಲಿ ಅದನ್ನೇ ಹಾಕೊಂಡು ಹೋಗೋದು ಆ ಥರ ಮಾಡ್ತಿದ್ದೆ. ಆಮೇಲೆ ಅಲ್ಲಿ ಹೆಂಗಂದ್ರೆ ಫ್ರೆಂಡ್ಸ್, ಫ್ಯಾಕ್ಟ್ರಿಗಳಲ್ಲಿ ಈಗ ಇದೆಯೋ ಇಲ್ಲ ಗೊತ್ತಿಲ್ಲ ಆ ಥರ, ಮನೆ ಅಲ್ಲಿ ಫ್ಯಾಕ್ಟ್ರಿಗಳಲ್ಲೇ ಸೀರೆಗಳು ತಗೊಬಂದು ಮಾರ್ಕೊಳ್ಳೋರು, ಹೆಣ್ಮಕ್ಳೇ ಕೆಲಸ ಮಾಡ್ತಿದ್ದಲ್ಲಿ ಜಾಸ್ತಿ. ಅಲ್ಲಿ ಒಂದೇ ಸಲ ದುಡ್ಡು ಕೊಟ್ಟು ನಾವು ತಗೊಳಕ್ಕಾಗ್ಲಿಲ್ಲ ಅಂದ್ರೆ ವಾರ ವಾರ ಇಷ್ಟು ಅಂತ ಕೊಡ್ಬೋದು, ಕೊಟ್ಟು ತೀರಿಸ್ಬೋದು ಬಟ್ಟೆ ತಗೊಬಿಟ್ಟು, ಇಲ್ಲ ತಿಂಗಳ ತಿಂಗಳ ಇಷ್ಟು ಅಂತ ಕೊಟ್ಟು ತೀರಿಸ್ಬೋದು. ಹಂಗೆ ತಗೊಂಡಿದ್ದು ಸೀರೆ ಇದು ಎಷ್ಟು, ಇನ್ನೂರೈವತ್ತು ಮುನ್ನೂರು ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್, ಮರ್ತೋಗಿದ್ದೀನಿ ಪ್ರ ರೇಟ್ ಇದನ್ನು. ಇದೆ ಇದು ಫುಲ್ಲು ಪ್ಲೈನಾಗೆ ಐತೆ, ಚೆನ್ನಾಗಿ ಕಾಣಿಸ್ತಿದೆ. ನಾನು friends for the first time Shiva ಕೊಡಿಸಿದ್ದು ಇವಿಷ್ಟು ಸೀರೆಗಳಲ್ಲಿ ಇದೊಂದೇ ಸೀರೆ ಫ್ರೆಂಡ್ಸ್, ನೀವು ನಂಬಲ್ಲ, ಇದೊಂದೇ ಫ್ರೆಂಡ್ಸ್. ಅದು ಇದು ಅಪ್ಪಿ ಈ ಸೀರೆ ನೆನಪಾಯ್ತಾ?
ನಾನು ಸೀರೆ ಅಂಗಡಿ ಓಪನ್ ಮಾಡಿದ ತಕ್ಷಣ ನಿದ್ದೆನೇ ಮಾಡ್ಬಿಡ್ತು ಶಿವ. ಅದೇ ಮಾಮೂಲಿ ಫ್ರೆಂಡ್ಸ್, ಗಂಡ್ಮಕ್ಳಿಗೆ ಸೀರೆ ಬಗ್ಗೆ ಕೇಳಿದ್ರೆ ಆಗಲ್ಲ, ಹಾಗಾಗಿ it's okay. ಇದು ಫಸ್ಟ್ ಟೈಮ್ ಸೀರೆ ಶಿವ ತಗೊಟ್ಟಿದ್ದು ಫ್ರೆಂಡ್ಸ್. ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದೆ, ಮದುವೆ ಆಗೋದು ಹೊಸ್ತ್ರಲ್ಲೇ ಹೋಗ್ತಾ ಇದ್ದೆ, ಕಲ್ತ್ಕೊಳ್ಳೋಣ ಏನಕ್ಕಾದ್ರೂ ಆಗುತ್ತೆ ಅಂತ. ಆವಾಗ ಟೈಲರ್ ಅಮ್ಮ ಮಾರ್ತಾಯಿದ್ರು ಸೀರೆಗಳನ್ನು. ಅವ್ರು ಬಲವಂತ ಮಾಡ್ತಾರೆ ಸೀರೆ, ಎಲ್ಲರೂ ತ ತಗೊಂಡಿದ್ರು ಸೀರೆಗಳು, ನಾನು ತಗೊಂಡಿರ್ಲಿಲ್ಲ ಅವ್ರ ಹತ್ರ. ತಗೋ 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 ಅಂತ ಎಂಟ್ನೂರು ರೂಪಾಯಿ ಸೀರೆ, ಅವಾಗ ಜಾಸ್ತಿ ರೇಟಲ್ಲ. ನಾನು ಇಲ್ಲ ಬೇಡ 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 ಅಂತೀರ, ಅವ್ರು ಬಲವಂತ ಮಾಡಿ ನನ್ನ ಬ್ಯಾಗಲ್ಲಿ ಹಾಕಿ ಕಳಿಸ್ಬಿಟ್ರು, ಇಲ್ಲ ತಗೋ ತಗೋ ನಿಧಾನಕ್ಕೆ ದುಡ್ಡು ಕೊಡುವಂತೆ ಅಂತ. ಆಮೇಲೆ ಇದನ್ನ ತೀರ್ಸಕ್ಕೆ ಒಂದು ಕಷ್ಟಪಟ್ಟೆ, ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ಶಿವ ಹತ್ರ ಎಲ್ಲ ಬೈಸ್ಕೊಂಡಿದ್ದೀನಿ. ಶಿವ ಕೊಡ್ಸಿದ್ದಲ್ಲ ಪ್ರೀತಿಯಿಂದ, ಜಗಳ ಮಾಡಿ ನಾನೇ ತಗೊಂಡಿದ್ದು ಬೇಕೇ ಬೇಕು ಅಂತ. ಅವ್ರು ಬಲವಂತ ಕೊಟ್ಟಲ್ಲ. ಚೆನ್ನಾಗೈತಿ ಸೀರೆ ನೋಡಿ ಫ್ರೆಂಡ್ಸ್, ಕಲರ್ ಕಲರ್ ಎಲ್ಲ ಮೆಮೊರೀಸು. ಇದು ಸೆರಗು, ಸೆರಗಲ್ಲಿ ಜಾಸ್ತಿ ಹೂವುಗಳೈತೆ. ಇದೊಂದೇ ಫ್ರೆಂಡ್ಸ್ ಶಿವ ಕೊಡ್ಸಿದ್ದು, ಡ್ರೆಸ್ಸುಗಳು ಕೊಡ್ಸೈತೆ ಪಾಪ ಫ್ರೆಂಡ್ಸ್. ಇದು ಸ್ಪೆಷಲ್ ಸೀರೆ. ಇದು ಇಲ್ಲಿ ನಾವಿಲ್ಲಿ ಬಂದು ಹೊಸ್ತ್ರಲ್ಲಿ ಫ್ರೆಂಡ್ಸ್, ಇದು ವರಲಕ್ಷ್ಮಿ ಪೂಜೆ ಮಾಡಿದ್ದೆ ನಾನು, ವರಲಕ್ಷ್ಮಿ ಕುಡ್ಸಿದ್ದೆ. ಆ ದೇವ್ರಿಗೆ ಫಸ್ಟ್ ಟೈಮ್ ಕುಡ್ಸೋರು ಹಸ್ರು ಕಲರು ಸೀರೆ ಉಡ್ಸ್ಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಹಸ್ರು ವೈಟ್ ಇವೆರಡು ಚೆನ್ನಾಗಿರುತ್ತೆ ಅಂತ ತಗೊಬಂದಿದ್ದೆ. ಇದು ಮಾರ್ಕೆಟಲ್ಲೇ ಹೋಗಿ ತಗೊಬಂದಿದ್ದು, ಸಖತ್ತಾಗೈತೆ ಫ್ರೆಂಡ್ಸ್. ಆದರೆ ಸೆರಗು ಪೂರ್ತಿ ಹಿಂಗೆ ಐತೆ. ಆಮೇಲೆ ಇಲ್ಲೂ ನಾನು ತಲೆ ಉಪಯೋಗಿಸಿದ್ದೀನಿ, ಕುಚ್ಚಾಕೋದು ಕಲಿಬೇಕಾದ್ರೆ ಇಲ್ಲೂ ಕುಚ್ಚಾಕಿದ್ದೀನಿ ನೋಡಿ. ಈ ಥರ ಇದೆಲ್ಲ ಕುಚ್ಚೆಲ್ಲ ನಾನೇ ಹಾಕಿರೋದು. ಈ ಥರ ಕುಚ್ಚಾಕಿದ್ದೆ. ಇದು ಸುತ್ತಿಕ್ಕಿದ್ದೀನಲ್ಲ, ಹಂಗಾಗಿ ನೀಟಾಗಿ ಕಾಣಿಸ್ತಾ ಇಲ್ಲ. ಮಣಿ ಹಾಕಿ ಕುಚ್ಚಾಕಿ ಇಕ್ಕಿದ್ದೀನಿ. ಇದಕ್ಕೆ ಬ್ಲೌಸ್ ಪೀಸ್ ಬಂದಿಲ್ಲ ಫ್ರೆಂಡ್ಸ್, ತಗೋಬೇಕಾದ್ರೆ ನನಗೆ ಗೊತ್ತಾಗ್ಲಿಲ್ಲ, ಹಾಗಾಗಿ ಇದು ಹಾಗೆ ಇಟ್ಟಿದ್ದೀನಿ. ಇದು ಫ್ರೆಂಡ್ಸ್ ಬೇರೆಯವ್ರ ಅರ್ಶಿನ ಕುಂಕುಮ ಕೊಟ್ಟಿರೋದು. ಇದು ಮಾಮೂಲಿ ಸೆರಗು, ಸೆರಗಿ ಡಿಸೈನ್ ಐತೆ, ಸ್ವಲ್ಪ ಇದೆ ಈ ಥರ ಇದೆ, ಚೆನ್ನಾಗೈತೆ. ವೈಟು ಮತ್ತು ಈ ಕಲರ್ ಮಿಕ್ಸ್ ಇರೋದು ಸೀರೆಗಳು ಸಖತ್ತಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ಇದನ್ನ ಹಾಕೊಂಡು ಹೋಗ್ತೈತೆ. ಎಲ್ರಿಗೂ ಇದನ್ನ ಹಾಕೊಂಡು ಹೋದಾಗೆಲ್ಲ ಈ ಸೀರೆ ನಿಮ್ಗೆ ಚೆನ್ನಾಗಿ ಕಾಣಿಸ್ತೈತೆ ಚೆನ್ನಾಗಿ ಕಾಣಿಸ್ತೈತೆ ಅಂತ ಇದ್ರು. ಅವಾಗ ನಾಚಿಕೆನೇ ಆಗ್ತಾಯಿತ್ತು. ಇದು ಬೇರೆಯವ್ರ ಅರ್ಶಿನ ಕುಂಕುಮ ಕೊಟ್ಟಿರೋದೆ ಫ್ರೆಂಡ್ಸ್. ಸೆರಗು ಮಾತ್ರ ಈ ಥರ ಊಟ ತೋರಿಸ್ತಾ ಇದ್ದೀನಿ, ಈ ಥರ ಐತೆ. ಇನ್ನೆಲ್ಲ ಈ ಥರ ಬಾರ್ಡ್ರು, ಫುಲ್ ಬಾರ್ಡ್ರು ಇದೇ ಥರ ಇದೇ ಥರ ಸೇಮ್. ಆದರೆ ಸಾಫ್ಟ್ ಆಗೈತೆ, ತೂಕ ಇಲ್ಲ. ಈ ಥರ ಸೀರೆಗಳು ಆರಾಮಾಗಿ ಹಾಕೊಂಡು ಎಷ್ಟು ದೂರ ಆದರೂ ನಾವು ಹೋಗ್ಬಿಟ್ಟು ಬರ್ಬೋದು, ಫಂಕ್ಷನ್ಗಳಿದ್ರೆ ಏನಾದರೂ. ಆದರೆ ಫಂಕ್ಷನ್ಗೆ ಹಾಕೊಳಕ್ಕಾಗಲ್ಲ ಅದು. ಇದು ಸಹ ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ತೊಗೊಂಡಿದ್ದು ಫ್ರೆಂಡ್ಸ್. ತೂಕ ಇರಲ್ಲ, ಇನ್ನೂರೈವತ್ತು ರೂಪಾಯಿ ಇತ್ತು. ಈ ಕಲರ್ ನಂಗೆ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್. ಈ ಕಲರ್ ಹಾಕೊಂಡ್ರೆ ನನಗೆ ಚೆನ್ನಾಗಿ ಕಾಣಿಸ್ತೈತೆ. ಇದು ಬಾರ್ಡ್ರು, ಸಾರಿ ಇದು ಸೆರಗು, ಇದು ಬಾರ್ಡ್ರು. ಅದೇ ಮಾಮೂಲಿ ಡೈಲಿ ಯೂಸ್ ಸೀರೆ ಥರನೇ ಚೆನ್ನಾಗಿ ಕಾಣಿಸ್ತೈತಿ ಇದು. ಇದ್ರ ಬ್ಲೌಸು ನಾನೇ ಹೊಲ್ದಿದ್ದೆ, ಅದು ಎಲ್ಲೆಲ್ಲೋಯ್ತೋ ಗೊತ್ತಿಲ್ಲ. ಕೆಳಗಡೆ ಎಲ್ಲ ಪೂರ್ತಿ ಈ ಥರ ಇದೆ. ಚೆನ್ನಾಗೈತೆ ಈ ಸೀರೆ, ನಂಗೆ ಜಾಸ್ತಿ ಇಷ್ಟ. ತೂಕ ಇರಲ್ಲ ಅದಕ್ಕೆ, ತೂಕ ಇಲ್ದಿರೋ ಸೀರೆಗಳೇ ಚೆನ್ನಾಗಿ ಇಷ್ಟ ಆಗೋದು. ವೈಟ್ ಸೀರೆ ಫ್ರೆಂಡ್ಸ್ ಫುಲ್ಲು. ಇದು ಮೀಶೋದಲ್ಲಿ ನೋಡಿರ್ತೀರ ನೀವು, ಆದರೆ ನಾನು ತಗೊಂಡಿರೋದಲ್ಲ, ರಿಲೇಷನಲ್ಲಿ ಒಬ್ರು ತಗೊಂಡಿದ್ರು. ಅವ್ರಿಗೆ ಜಾಸ್ತಿ, ಅವರು ಅಂದರೆ ಒಂದು ಸ್ವಲ್ಪ ದಪ್ಪ ಅವರಲ್ಲ, ಅವ್ರಿಗೆ ಆಗಲ್ಲ ಅಂದ್ಬಿಟ್ಟು ಇದನ್ನ ನನ್ಗೆ ಕೊಟ್ಟಿದ್ದು. ನಾನು ಸಣ್ಣಕ್ಕಿದ್ದೀನಿ ಆಗ್ತೈತೆ ನನಗೆ ಅಂತ. ಅವಾಗ ಒಂದೆರಡು ಸಲ ಹಾಕ್ಕೊಂಡೆ. ವೆಯ್ಟ್ಲೆಸ್ಸು ಇದೇ ಥರ ಸೀರೆ ಪೂರ್ತಿ ಇದೇ ಥರ ಐತೆ, ಬಾರ್ಡ್ರು ಏನಿಲ್ಲ, ಸೀರೆ ಪೂರ್ತಿ ಇದೇ ಥರ ಐತೆ. ಮೀಶೋದಲ್ಲೆಲ್ಲ ನೋಡಿರ್ತೀರ ನೋಡಿ ನೀವು. ಇದು ಸೇಮ್ ಫ್ರೆಂಡ್ಸ್, ಈ ಥರ ಬಾರ್ಡ್ರ್ ಐತೆ ಸೆರಗಲ್ಲಿ ಸೇಮ್ ಅದು ಇದರಲ್ಲೇ ಕುಚ್ಚು ಬಂದಿರುತ್ತೆ, ದೊಡ್ಡ ದೊಡ್ಡ ಕುಚ್ಚು ಸೆರಗಿದು. ಇದು ಮೇಲ್ಗಡೆ ಚಿಕ್ಕ ಬಾರ್ಡ್ರ್ ಬಂದಿದೆ, ಇದು ಕೆಳಗಡೆ ಒಂದು ಸ್ವಲ್ಪ ದೊಡ್ಡ ಬಾರ್ಡ್ರ್ ಬಂದಿದೆ ಈ ಥರ. ಇದು ಬೇರೆಯವ್ರ ಸತ್ಯನಾರಾಯಣ ಪೂಜೆಗೆ ರಿಲೇಷನಲ್ಲಿ ಕೊಡಿಸಿದ್ದವರು. ಜಾಸ್ತಿ ತೆಳ್ಳಗೈತೆ ಫ್ರೆಂಡ್ಸ್ ಇದು ವೈಟ್ದು. ಸತ್ಯನಾರಾಯಣ ಪೂಜೆ ಕೊಡಿಸಿದ್ದು. ಇದ್ರಲ್ಲಿ ಬೇರೆ ಕೊಡಿಸಿರೋದೇ ಜಾಸ್ತಿ ಐತೆ. ಇದು ಇದು ನಾನೇ ತಗೊಂಡಿದ್ದು ಫ್ರೆಂಡ್ಸ್. ಒಂದು ರಿಲೇಷನ್ ಮದುವೆ ಇತ್ತು, ಆವಾಗ ಒಂದು ಸೀರೆ ನಾನು ಸೆಲೆಕ್ಟ್ ಮಾಡಿ ಅವ್ರಿಗೆ ಕೊಟ್ಬಿಟ್ಟು ಬಂದೆ. ಟೈಲರ್ ಅಮ್ಮನೇ ಮಾರ್ತಾಯಿದ್ರು ಈ ಊರಲ್ಲ ಅವರು. ಮೊನ್ನೆ ತೇರು ಬಿತ್ತಲ್ಲ ಫ್ರೆಂಡ್ಸ್ ಆ ಊರ ಕಡೆ, ಉಸ್ಕೂರಲ್ಲಿ ಆ ಊರ ಕಡೆ, ಶಾಂತಿಪುರನ ಏನೋ ಒಂದು ಊರು ಮರ್ತೋಗಿದ್ದೀನಿ, ಜಾಸ್ತಿ ವರ್ಷ ಆಯ್ತಲ್ಲ ಹಂಗಾಗಿ. ಒಂದು ಸೀರೆ ಸೆಲೆಕ್ಟ್ ಮಾಡಿ ಅದನ್ನು ಹೊಲೀರಿ ಅಂತ ಕೊಟ್ಬಿಟ್ಟು ಬಂದೆ. ನನ್ಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ ಫ್ರೆಂಡ್ಸ್, ಸೀರೆ ಎಲ್ಲ ಓಪನ್ ಮಾಡಿ ನೋಡಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಸುಮ್ಮನೆ ಹಿಂಗೆ ಪ್ಯಾಕ್ ಮಾಡಿ ಕವರಲ್ಲಿ ಇಡ್ತಿದ್ರ, ಬಿಚ್ಚಿ ನೋಡ್ಬಿಟ್ಟು ಚೆನ್ನಾಗೈತೆ ಸೆರಗು ಹಿಂಗೆ ನೋಡ್ಬಿಟ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೆ ಹೊಲ್ಸ್ ಹೊಲೀರಿ ಅಂದ್ಬಿಟ್ಟು. ಆಮೇಲೆ ಅವ್ರು ಹೊಲಿಬೇಕಾರೇನೋ ನೋಡೋರೆ ಸೀರೆ ಎಲ್ಲ ಓಪನ್ ಮಾಡಿ ಅದು ಡ್ಯಾಮೇಜ್ ಆಗಿತ್ತಂತೆ. ಆಮೇಲೆ ಫೋನ್ ಮಾಡಿ ಹೇಳಿದ್ರು ನನಗೆ, ನೀನು ಸೆಲೆಕ್ಟ್ ಮಾಡಿ ಸೀರೆ ಡ್ಯಾಮೇಜ್ ಆಗೈತೆ ಅಂತ. ಆಮೇಲೆ ಮತ್ತೆ ಅಷ್ಟು ದೂರ ಹೋಗ್ಬೇಕಲ್ಲ ನಾನು, ಆಮೇಲೆ ಏನು ಮಾಡೋದು, ಹೋಗ್ಲಿ ಬೇಡ ಬಿಡಿ ಸೀರೆ ಅಂತಂದೆ. ಆಮೇಲೆ ನಾನೇ ಒಂದು ಸೆಲೆಕ್ಟ್ ಮಾಡಿ ಹೊಲ್ದಿಟ್ಟಿರ್ತೀನಿ ಅದೇ ರೇಟಲ್ಲೇ ಅಂತ ಹೇಳಿದ್ರು. ಎಂಟುನೂರು ರೂಪಾಯಿ ಫ್ರೆಂಡ್ಸ್ ಈ ಸೀರೆ. ಅದರಲ್ಲಿ ಅವರೇ ಸೆಲೆಕ್ಟ್ ಮಾಡಿದ್ದು, ಸಖತ್ತಾಗೈತೆ ಕಲರು, ನನಗೆ ಇಷ್ಟ ಆಯ್ತು ಅವ್ರು ಸೆಲೆಕ್ಟ್ ಮಾಡಿದ್ದು. Border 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 also good. ಸುಸ್ತಾಯ್ತು friends ನೋಡಿ, ಬಾರ್ಡ್ರ್ ಇದು ಚೆನ್ನಾಗೈತೆ, ಸಖತ್ತಾಗೈತೆ, ಇದು ಇಷ್ಟ ಆಯಿತು. ಸೀರೆ ಸೆಲೆಕ್ಷನ್ ಎಲ್ಲ ಅವಾಗ ಬರಲ್ಲ ಫ್ರೆಂಡ್ಸ್. ಒಂದೊಂದು ಸೀರೆ ಬ್ಲೌಸ್ ಇಲ್ಲೆಲ್ಲ ಸಿಕ್ಕಾಕೊಂಡಿದ್ದೆ ನೋಡಿ, ಆ ಎಮ್ಮನೆ ಹೊಲ್ಕೊಟ್ಟಿದ್ದು ಬ್ಲೌಸ್ ಇದು. ಜಾಸ್ತಿ ಡಿಸೈನ್ ಇಲ್ಲ, ಸಿಂಪಲ್ ಸಿಂಪಲ್ ಡಿಸೈನ್. ಇವೆಲ್ಲ ಚೆನ್ನಾಗಿ ಕಾಣಿಸ್ತವೆ. ಸಿಂಪಲ್ ಡಿಸೈನ್ ಇದ್ರೇ ಚೆನ್ನಾಗಿ ಕಾಣಿಸೋದು ಫ್ರೆಂಡ್ಸ್ ಹೆಣ್ಮಕ್ಳಿಗೆ. ಜಾಸ್ತಿ ಗ್ರ್ಯಾಂಡ್ ಆಗಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಯಾಕಂದರೆ ನಮ್ಗೆ ಹೊಲ್ಸ್ಕೊಳಕ್ಕಾಗಲ್ಲ ಅಷ್ಟು ಕಾಸು ಕೊಟ್ಟೆ, ಅದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಚೆನ್ನಾಗಿ ಕಾಣಿಸ್ತೈತೆ ಹಂಗೇನಿಲ್ಲ ಫ್ರೆಂಡ್ಸ್, ಜಾಸ್ತಿ ದುಡ್ಡು ಕೊಟ್ಟು ಹೊಲ್ಸ್ಕೊಳ್ರಿ. ಕಾಸ್ಟ್ಲಿ ಕಾಸ್ಟ್ಲಿ ಒಂಥರ ನವಿಲ್ ಬರೋದು ಈ ಥರ ಎಲ್ಲ ಸಕ್ಕತ್ತಾಗಿರ್ತವೆ. ನಾನು ನೋಡಿ ಖುಷಿ ಪಡ್ತೀನಿ. ಇದು ಇದು ಬೇರೆ ಕೊಟ್ಟಿರೋದೇ ಫ್ರೆಂಡ್ಸ್, ಅರ್ಶಿನ ಕುಂಕುಮಕ್ಕೆ ಬಂದಿರೋವು ಇದು. ಅದೇ ಇದು ಮೀಶೋದಲ್ಲೇ ತೊಗೊಂಡಿದ್ದು ಅವರು. ಸೇಮ್ ಸೀರೆ ಪೂರ್ತಿ ಸೆರಗು ಎಲ್ಲ ಹಿಂಗೈತೆ ಸೇಮ್ ಬಾರ್ಡ್ರು. ಇಷ್ಟೇ ಇಷ್ಟೇ ಫ್ರೆಂಡ್ಸ್ ನನ್ನ ಸೀರೆ. ಎಷ್ಟು ಸೀರೆ ಐತೆ? ಮೂವತ್ತೆರಡು. ಮೂವತ್ತೆರಡು ಸೀರೆಗೆ ಇಷ್ಟು ರಾಶಿ ರಾಶಿ ಆಯಿತು. ಮೂವತ್ತೆರಡು ಸೀರೆ ಐತೆ ಅಷ್ಟೇ ಫ್ರೆಂಡ್ಸ್ ನನ್ನ ಹತ್ರ ಊರಲ್ಲಿ. ಇಷ್ಟು ನಮ್ಮ ಸೀರೆ ಕಲೆಕ್ಷನ್ಸ್ ಫ್ರೆಂಡ್ಸ್. ಇವೆಲ್ಲ ಮಡ್ಚಿಡಷ್ಟಲ್ಲೇ ಏನಕ್ಕಾದ್ರೂ ಸೀರೆ ಕಲೆಕ್ಷನ್ ವಿಡಿಯೋ ಮಾಡೋದು ಅನ್ಸ್ಬೇಕು ನನ್ಗೆ, ಹಂಗಾಗ್ತೈತಿ ಈಗ. ಇದರಲ್ಲಿ ಯಾವ್ದು ನಿಮಗೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೆ ಖುಷಿಯಾಗುತ್ತೆ.
ಜ್ಯೂಸು
ಇನ್ನೂ ಚೆನ್ನಾಗಿರೋ ಸೀರೆಗಳೆಲ್ಲ ತಗೋಬೇಕು. ನೋಡೋಣ ಫ್ರೆಂಡ್ಸ್, ದೇವರ ಏನಾದ್ರು ಶಕ್ತಿ ಕೊಟ್ಟರೆ ತಗೊಳ್ತೀನಿ.
ಯಾಕೆ ಜ್ಯೂಸ್
ಹಾಂ ಆ ಬಾ ಜ್ಯೂಸ್ ಕೊಡ್ತೀನಿ. ನಾನು ಆಗಲೂ ಎಷ್ಟು ಸರಿ ಬರ್ಸಿದ್ದೀನಿ ಸೀರೆ ಬಗ್ಗೆ ಮಾತಾಡೋಕೆ.
ಏನು ಸೀರೆ
ಹೆಂಗಾಯ್ತಪ್ಪಿ ಸೀರೆಗಳು? ಅಪ್ಪಿ ಇವಿಷ್ಟೆಲ್ಲ ನೀನು ಒಂದೇ ಸೀರೆ ಕೊಡ್ಸಿರೋದು ನಾಚಿಕೆ ಆಗ್ತೈತಪ್ಪಿ ನನಗೆ.
ಸೀರೆ ಕೊಡ್ಸ್ಫೈರ
ಯಾವಾಗ ಕೊಡಿಸ್ತೀಯಾ?
ಮೊಬೈಲ್ ಕೊಡ್ಸೋದಾಯ್ತು ನಿಮಗೆ.
ಗಂಡ ಕೊಡಿಸೋ ಸೀರೆ ಮಣ್ಣಿಗೆ ಹೋಗೋ ಗಂಟ ಅಂತ ಒಂದು ಹಾಡಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye friends.